ಪ್ರಾಡಕ್ಟ್ ಅನ್ನ ಬಳಕೆ ಮಾಡೋಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು ಕ್ರಾಸ್ ಗಣ್ಣು ಇದ್ದು ಮರಗಳು ಕೆಲವೊಂದು ಆಗಾಗ್ನೆ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು ಗೊಬ್ಬರನು ಅದು ಎರಡು ವರ್ಷಕ್ಕೊಮ್ಮೆ ಎರಡು ವರ್ಷಕ್ಕೊಮ್ಮೆ ಆಗಲ್ಲ ನಾಲ್ಕು ಗಿಡದ ಮಧ್ಯೆ ಒಂದು ಪುಟ್ಟಿ ಆಗ್ತದೆ ಕೆಲವೊಂದು ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅಂದ್ರೆ ವರ್ಷಕ್ಕೊಂದ್ ಮೂರು ಡೋಸ್ ಡೋಸ್ಪ್ರೇ ಸ್ಪ್ರೇ ಏನು ಮಾಡಿಲ್ಲ ಓನ್ಲಿ ನೆಲಕ್ಕೆ ಇದು ಮಾಡಿಲ್ಲ ಕೆಮಿಕಲ್ ಯಾವ್ದು ಸ್ಪ್ರೇ ಮಾಡಿಲ್ಲ ಬೇರೆ ಯಾವ್ದು ನಾನ್ ಇವತ್ತಿನವರೆಗೂ ತೋಟಕ್ಕೆ ಯಾವ್ದು ಸ್ಪ್ರೇ ಮಾಡ್ಸಿಲ್ಲ ತಗೊಂಡಿದ್ದೀನಿ ನಮಸ್ತೆ ರೈತ ಬಂದವರೆ ನಾವು ದಾವಣಗೆರೆಯಿಂದ ಕಿರಾಣ ಲಿ ಪ್ರೈವೇಟ್ ಲಿಮಿಟೆಡ್ ಇಂದ ಬಂದಿದ್ದೀವಿ ಇಲ್ಲಿ ದೇವರಹಳ್ಳಿ ಹತ್ರ ಅನ್ನೋ ಗ್ರಾಮದಲ್ಲಿ ನಮ್ಮ ಕೆರಾನ್ ಮೆಡಿಸಿನ್ ಅನ್ನ ಉತ್ಪಾದನ ಕೆಲವೊಂದು ಐಟಮ್ಸ್ಗಳನ್ನ ಕೊಟ್ಟಿದ್ವಿ ಅದನ್ನು ಬಳಕೆ ಮಾಡಿ ಅವರಿಂದ ಕಿರಾಣ್ ಪರೋಟಿಂದ ಏನೇನು ಪ್ರಯೋಜನ ಆಗಿದೆ ಅದನ್ನು ರೈತ ಇರಲ್ಲೇ ತಿಳ್ಕೊಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸರು ವೇದಮೂರ್ತಿ ಜಿ ಸಿ ಇದು ಯಾವರು ಬರೋ ಸರ್ ಸರ್ ಚನ್ನಗಿರಿ ತಾಲೂಕು ಆಗುತ್ತೆ ನಮ್ಮ ಕಿರಾಣ್ ಪೊರೋಟನ ಯೂಸ್ ಮಾಡಾದ್ಮೇಲೆ ನಿಮ್ಗೆ ಏನೇನು ಬಳಕೆ ಆಯಿತು ಮತ್ತೆ ಅದರಿಂದ ಏನೇನು ಬೆನಿಫಿಟ್ ಆಗಿತ್ತು ನಿಮಗೆ ಬಳಕೆ ಮಾಡಿದ ನಂತರ ಈ ನೀವು ಕೊಟ್ಟಂತ ಕರಾನ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ ನಂತರ ನನಗೆ ಉತ್ತಮವಾದ ಫಲಿತಾಂಶವನ್ನ ಕಂಡಿದ್ದೀನಿ ಅದೇ ರೀತಿಯಲ್ಲಿ ಈ ಸುಮಾರು ಈಗ ಮೂರು ವರ್ಷದಿಂದ ನಾನು ಈ ಪ್ರಾಡಕ್ಟ್ ಅನ್ನ ಬಳಕೆ ಮಾಡ್ತಿದ್ದೀನಿ ಅದರಿಂದ ವರ್ಷದಿಂದ ವರ್ಷಕ್ಕೆ ಉತ್ತಮ ಫಸಲನ್ನು ಕೂಡ ಪಡಿತಾ ಇದೀನಿ ಇಲ್ಲಿಗೆ ಈ ಮೂರು ಕಟಾವು ಈ ವರ್ಷದಲ್ಲ ಹೇಳ್ಬೇಕಂದ್ರೆ ಈ ವರ್ಷ ಮೂರು ಕಟಾವನ್ನ ಮಾಡಿದ್ರು ಕೂಡ ಇಲ್ಲಿಗೆ ಆಲ್ರೆಡಿ ನೂರ ಮೂರು ಕ್ವಿಂಟಲ್ ಹಸಿ ಅಡಿಕೆಯನ್ನ ಕಟ್ಟಿದ್ದೀನಿ ಸುಮಾರು ಒಂದುವರೆ ಸಾವಿರ ಗಿಡಕ್ಕೆ ಈಗ ಯಾವ ರೀತಿ ಪರಿಚಯ ಸರ್ ಮೊದಲು ಸರ್ ನನಗೆ ಅವರು ಫೇಸ್ಬುಕ್ ಅಲ್ಲಿ ನೋಡ್ಬೇಕಾರೆ ಪರಿಚಯ ಆಗಿದ್ದು ಅಂದ್ರೆ ನೋಡ್ತಾ ನೋಡ್ತಾ ನಾನು ಅವ್ರ ನ ತಗೊಂಡು ಅದ್ರಿಂದ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರಿಗೆ ಅಪ್ರೋಚ್ ಮಾಡಿದಾಗ ನನಗೆ ಈ ಪ್ರಾಡಕ್ಟ್ ಅನ್ನ ಇನ್ಫಾರ್ಮ್ ಮಾಡಿದೆ ಓಕೆ ಸರ್ ಎಮ್ನೂರ ಅವ್ರ ಮಾರ್ಗದರ್ಶನ ಹೆಂಗಿದೆ ನಿಮ್ಗೆ ತುಂಬಾ ಚೆನ್ನಾಗಿದೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಈಗ ನಮ್ಮ ಕೆಲವು ಪ್ರಾಡಕ್ಟ್ ಪ್ರಾಡಕ್ಟ್ಗಳು ಯಾರು ಯೂಸ್ ಮಾಡ್ತಿದ್ರಿ ಹೆಸರುಗಳು ಅದೇ ಬಾಸ್ ಬಾಫ್ಡಾನೋ ಮೈಕ್ರೋಟ್ ಲೆಮಾನೋ ಅಂತೇಳಿ ಈ ಒಂದ್ಸಲ ಮಾಡಿ ತಕ್ಷಣ ಹೇಳಿದ್ಮ್ ಮಾಡ್ತಾರೆ ಈ ಸಲ ಸರ್ ಅಪ್ಲೈ ಮಾಡ್ಬೇಕು ಅಂತ ಹೇಳಿ ನನಗೆ ಇನ್ಫಾರ್ಮ್ ಮಾಡಿದ ತಕ್ಷಣ ನಾನು ಅವ್ರ ಅವರೇ ಆಲ್ರೆಡಿ ಡೇಟ್ ನೀವೆಲ್ಲ ಮೆನ್ಶನ್ ಮಾಡಿರ್ತೀರಿ ಅದರಂತೆ ಸರ್ ಆಯ್ತು ಈ ವಾರದಲ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ನಾನು ಖಂಡಿತ ತೊಗೊಳ್ತೀನಿ ಅಂತ ಹೇಳಿ ಇನ್ಫಾರ್ಮ್ ಮಾಡ್ತೀನಿ ಅದ್ ನನ್ನ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡ ತಕ್ಷಣ ಇನ್ಫಾರ್ಮ್ ಮಾಡ್ತೀನಿ ಹಂಗೆ ಒಂದಿನ ಹೇಳಿದ ತಕ್ಷಣ ಪ್ರಾಡಕ್ಟ್ ಕೊಡ್ತಾರೆ ಮನೆಗೆ ತಂದ್ಕೊಡೋ ಸೌಲಭ್ಯ ಮಾಡ್ಕೊಂಡು ಬೇರೆ ರೈತರಿಗೆ ಹೇಳಕ್ ಏನ್ ಮಾಡ್ತೀರ ರೆಫರ್ ಮಾಡಕ್ ನಿಂಗೆ ಏನ್ ಅನ್ಸುತ್ತ ಖುಷಿ ಆಗುತ್ತೆ ಖುಷಿ ಅಂದ್ರೆ ನಮ್ ಕ್ಯಾನ್ ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ ನಾಲ್ಕು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಅಂದ್ರೆ ಹೊಸಕ್ಕೊಂದ್ ಮೂರ್ ಡೋಸ್ ಮಾಡಿ ಸ್ಪ್ರೇ ಸ್ಪ್ರೇ ಏನ್ ಮಾಡಿಲ್ಲ ಓನ್ಲಿ ನಾನು ನೆಲಕ್ಕೆ ಮಾಡಿರಲ್ಲ ಅಂದ್ರೆ ಕೆಮಿಕಲ್ ಯಾವುದು ಸ್ಪ್ರೇ ಮಾಡಿದ್ವಿ ಬೇರೆ ಯಾವುದು ನಾನು ಇವತ್ತಿನವರಿಗೆ ತೋಟಕ್ಕೆ ಯಾವುದು ಸ್ಪ್ರೇ ಮಾಡ್ಸಿದ್ವಿ ನಾನು ಬರೀ ಡ್ರನ್ಚಿಂಗ್ ನೆಲ್ಲ ಎರಡು ಸಾಕಲ್ಲಿ ಇದೆಲ್ಲ ಐ ರಿಸರ್ವ್ ಅಡಿಷನಲ್ ಒಬ್ರ ಏನಾದ್ರೂ ಕೊಡ್ತಿದ್ರು ಬೇರೆ ಯಾವುದು ಇಲ್ಲ ಒಮ್ಮೆ ಅದೇ ಮಳೆಗಾಲದಲ್ಲಿ 300 ಟನ್ ಗೆ ಒಂದು ಕೆಜಿ ಪ್ರಮಾಣ ಕೊಡ್ತಿದ್ರು 125 ರಿಂದ 300 ಗ್ರಾಮ್ 250 ರಿಂದ 300 ಗ್ರಾಂ ರಾಸಾಯನಿಕ ಕೊಡ್ತಿದ್ರು ಜೊತೆಗೆ 3000 ನಮ್ ಕಿರಣ್ ಪ್ರಾಡಕ್ಟ್ ಅಪ್ಲಿಕೇಶನ್ ಮಾಡ್ತದರ ನಾಟ್ಸಿ ಮತ್ತೆ ಅದ್ರ ಜೊತೆಗೆ ಸರ್ ಅಷ್ಟೇ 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 ಬೇರೆ ಕೊಟ್ಟಿಗೆ ಗೊಬ್ಬರನು ಅದು ಎರಡು ವರ್ಷಕ್ಕೊಮ್ಮೆ ಎರಡು ವರ್ಷಕ್ಕೊಮ್ಮೆ ಸದ್ಯ ಆಗಲ್ಲ ನಾಲ್ಕು ಗಿಡದ ಮಧ್ಯೆ ಒಂದು ಪುಟ್ಟಿ ಆಗ್ತದೆ ಕಾರ್ಬನ್ ಸೈಲಿ ಮ್ಯಾನೇಜ್ ಗೆ ನೀವು ಸಗಣಿ ಗೊಬ್ಬರ ಇರೋದಿಲ್ಲ ನಮ್ದೆ ಸ್ವಂತ ದನ ಕೊಟ್ಟಿಗೆ ಅದನ್ನ ಮಾಡ್ತಿದ್ದೀನಿ ಅಷ್ಟೇ ಮುಂಗಾರಿ ಒಂದು ಕೊಡ್ತಾವ್ರ ಮುಂಗಾರಿಗೆ ಅಷ್ಟೇ ಕೊಟ್ಟು ನಿಮ್ಗೆ ಕೆರಂಗ್ ಪ್ರಾಡಕ್ಟ್ ನಿಮ್ಗೆ ತೃಪ್ತಿ ಅನಿಸಿದೆ ತುಂಬಾ ತೃಪ್ತಿ ಅನಿಸಿದೆ ತೃಪ್ತಿ ಅನಿಸಿದೆ ಮುಂದೆ ರೈತರಿಗೆ ಏನ್ ಹೇಳ್ಬೇಕು ಬಯಸ್ತೀರಿ ಪ್ರತಿಯೊಬ್ರು ಕೂಡ ಈ ಆರ್ಗಾನಿಕ್ ನ ಯೂಸ್ ಮಾಡಿ ಅದು ಉತ್ತಮ ಫಲಿತಾಂಶನ ಪಡ್ಕೊಳ್ಳಿ ಅಂತ ಹೇಳ್ತೀನಿ ಒಂದು ಪ್ರಾಡಕ್ಟ್ ಬಳಸಕ್ಕಿಂತ ಮುಂಚೆ ನಿಮ್ದು ಎಷ್ಟು ಇಳುವರಿ ಬಂದಿತ್ತು ಸರ್ ಮೂರನೇ ವರ್ಷದ ಹಿಂದೆ ಹದಿನೋಡ್ರಿಂದ ಹದಿನೆಂಟು ಕ್ವಿಂಟಲ್ ಈ ವರ್ಷ ಎಕ್ಸಾಮ್ ಇಪ್ಪತ್ತೈದು ಕ್ವಿಂಟಲ್ ನಾಟ ದಾಟುತ್ತೆ ಸರ್ ಹಾ ಸರ್ ಕೆರಾನ್ ಬಳಕೆ ಮಾಡೋಕ್ಕಿಂತ ಮುಂಚೆ ತೋಡದಲ್ಲಿ ಏನಾರ ಡಿಸೀಸ್ಗಳು ಇತ್ತು ನಿಮ್ಮದು ಹಾ ಸರ್ ಈ ಬ ಪ್ರಾಡಕ್ಟ್ ಅನ್ನ ಬಳಕೆ ಮಾಡೋದಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು ಆಮೇಲೆ ಕ್ರಾಸ್ ಗಣ್ಣು ಇದ್ವು ಮರಗಳು ಕೆಲವೊಂದು ಆಗಾಗಲೇ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು ಈ ಪ್ರಾಡಕ್ಟ್ ಅನ್ನ ಬಳಕೆ ಮಾಡಿದ ನಂತರ ಅದೆಲ್ಲ ಸರಿ ಅಂತ ಕಣ್ ನೋಡ್ಬಿಟ್ಟಿದೀನಿ ಕೆಲವೆಲ್ಲ ತಲೆ ಮುರಿದು ಹೋಗಿದ್ದವು ಕೂಡ ಮತ್ತೆ ಹೊಸದಾಗಿ ಬಂದು ಫಸಲು ಬಿಡೋ ರೀತಿಯಲ್ಲಿ ಚೇಂಜಸ್ ಆಗಿದಾವೆ ಮತ್ತೆ ಬೇರೆ ಏನಾದ್ರು ತ್ರಿಪ್ಸ್ ಮೈಟ್ಸು ಈ ತರದ್ದು ಏನಾರ ನಿಮ್ ತೋಟಕ್ಕೆ ಬೇರೆ ಯಾವುದೇ ತರಹದ ಕಾಯಿಲೆಗಳು ನನ್ನ ತೋಟಕ್ಕೆ ಇಲ್ಲ ಸರ್ ಎಲ್ಲಾ ಸ್ಪ್ರೇಗಳು ತೋಟ ಮಾಡ್ತೀನಿ ನಿಮ್ದು ತೋಟಕ್ಕೆ ಒಂದು ಸ್ಪ್ರೇ ಮಾಡಿಲ್ಲ ಆದ್ರೂ ತೋಟದ ರೋಗ ಇಲ್ಲ ತೋಟದಲ್ಲಿ ತೋಟ ಅದಕ್ಕೆ ತುಂಬಾ ಇದೆ ನಿಮ್ ಪ್ರಾಡಕ್ಟ್ ಕಾರಣ ಅಂತ ಇರೋದು ಅದ್ರಿಂದ ನಮ್ಗೆ ಯಾವ್ದೇ ತರಹದ ಹರೋಗನಗಳು ಇಲ್ಲ ಸರ್ ಫ್ಲವರ್ ಈ ಸರಿ ಇಲ್ಲ ಸರ್ ಡ್ರಾಪ್ ಸರ್ ತುಂಬಾ ಅದಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ ಬಳಕೆ ಮಾಡೋಕ್ಕಿಂತ ಮುಂಚೆ ತುಂಬಾ ಮರಗಳು ಆಗ್ತಾ ಇದ್ವಿ ಹಳ್ಳುಗಳು ಒಡ್ಕೊಂಡು ಕಾಯಿ ಒಡ್ಕೊಂಡು ನೆಲಕ್ ಬೀಳ್ತಾ ಇದ್ದು ಅದನ್ನೆಲ್ಲ ನಾನು ಇನ್ಫಾರ್ಮ್ ಮಾಡಿದ್ದೆ ಸರ್ಗೆ ಈ ತರ ಹಾಕ್ತಿದೆ ಸರ್ ಅಂತ ಆವಾಗಲೇ ಅವ್ರು ನಮಗೆ ಇದನ್ನೆಲ್ಲ ಪ್ರಾಡಕ್ಟ್ ಸರ್ ಈ ತರ ಇದೆ ಇದ್ರೆಲ್ಲ ಹಾಕಿದ್ರೆ ಉತ್ತಮ ಅಂತೇಳಿ ಹೇಳಿದ್ರೆ ಅದ್ರ ಪ್ರಕಾರ ನಾನು ಈ ಕೆರಾಣ್ ಪ್ರಾಡಕ್ಟ್ ಬಳಸ್ತಾ ಇಂದ ನಿಮ್ಗೆ ಯಾವ್ದೇ ಡಿಸೀಸಸ್ ಕಂಡು ಬಂದಿಲ್ಲ ಯಾವ್ದೋ ಡಿಸಸ್ ಇಲ್ಲ ಸರ್ ಬಹುತಃ ವರ್ಷದಿಂದ ವರ್ಷಕ್ಕೆ ನಾವು ಫಸಲನ್ನ ಜಾಸ್ತಿನೇ ತೊಗೊಳ್ತಾ ಇದ್ದೀವಿ ಇವತ್ತು ಇನ್ಫಾರ್ಮೇಶನ್ ಕೊಟ್ಟಿಗೆ ವೇದಮೂರ್ತಿ ಅವ್ರಿಗೆ ಧನ್ಯವಾದಗಳು